ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ಕರ್ನಾಟಕ ನಗರ ವಿಶ್ ನಗರ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ ಆ, ಮೈಸೂರು ನಗರ ಉಪಾಧ್ಯಕ್ಷ ಸರ್. ನಾನು ಹದಿನೈದು ವರ್ಷದಿಂದ ಸರ್ ನಾನು ಓಡಾಡ್ತಾ ಇದ್ದೀನಿ ನಾನು ಸರ್. ಈ ವಿಚಾರ ಏನಂದರೆ ಸರ್, ನನ್ನ ನಾನು ನನಗೆ ಕೆ ಎಮ್ ಎಫಿಂದ ಕೆ ಎಮ್ ಎಫಿಂದ ಸರ್ ನನಗೆ ಇದು ನನ್ನ ನಂದಿನಿ ಬೂತ್ ನನಗೆ ಸ್ಯಾಂಕ್ಷನ್ ಆಗಿದೆ ಸರ್. ಅದು ಮೂಡದಿಂದ ಈ ಜಾಗಕ್ಕೆ ನನ್ನ ಹತ್ರ ಪರ್ಮಿಷನ್ ಕೂಡ ಇದೆ. ಆ ಮೂಡ ಜಾಗಕ್ಕೆ ಸರ್ ನಾನು ಒಂದು ವರ್ಷ ಬಾಡಿಗೆ ಕೂಡ ಕಟ್ಟಿದ್ದೀನಿ ಸರ್. ನನ್ನ ಹತ್ರ ಎಲ್ಲ ದಾಖಲೆ ನೀವು ನೋಡ್ಬೋದು, ನನ್ನ ಹತ್ರ ಎಲ್ಲ ದಾಖಲೆ ಇದೆ. ಇದು ನೋಡಿ ಸರ್, ಇದು ನನಗೆ ಕೆ ಎಮ್ ಎಫಿಂದ ಸರ್ ಪರ್ಮಿಷನ್ ಲೆಟರ್. ಆಮೇಲೆ ಸರ್ ನನಗೆ ಇದು ನೋಡಿ ಸರ್, ಅಗ್ ಇದು ನಾನು ಮೂಡಾಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿರೋದು ಸರ್. ಇದು ಸರ್ ನಂದು ಚೆಕ್ ಬಂದು ಈ ಜಾಗಕ್ಕೆ ಮೂಡ ಇಂಜಿನಿಯರು ಪವಿತ್ರ ಮೇಡಮ್ ಅವ್ರು ಬಂದು ಅವರೇ ಈ ಚೆಕ್ ಬಂದಿ ಹಾಕಿರೋದು. ಮತ್ತು ಹಾಗೂ ಇದು ಸರ್ ಮೂಡಾಗೆ ನಾನು ಬಾಡಿಗೆ ಕಟ್ಟಿರೋದು ಸರ್. ಮತ್ತು ಸರ್ ಇದು ಮೂಡದು ಸರ್ ನನಗೆ ಪರ್ಮಿಷನ್ ಲೆಟ್ರು. ನನ್ನ ಹತ್ರ ಸರ್ ಎಲ್ಲ ದಾಖಲಾತಿ ಇದ್ರು ಸರ್ ಇಲ್ಲಿನ ಕೆಲವು ನಿವಾಸಿಗಳು ಸರ್, ನನ್ನ ಎಲ್ಲ ನಿವಾಸಿಗಳೆಲ್ಲ ಇಲ್ಲಿನ ಸರ್ ಕೆಲವು ನಿವಾಸಿಗಳು ಹಾಗೂ ಕೆಲವು ರಾಜಕೀಯ ಪಕ್ಷಗಳ ರಾಜಕಾರಣಿಗಳ ಹಿಂಬಾಲಕರು ಹಾಗೂ ಬೆಂಬಲಿಗರು ನನಗೆ ತುಂಬವಾದ ಮಾನಸಿಕವಾದ ಹಿಂಸೆ ಮಾಡ್ತಿದ್ದಾರೆ ಸರ್. ಯಾಕಂದರೆ ಸರ್ ನನಗೆ ನಾನು ಮೂರು ವರ್ಷದಿಂದ ಸರ್ ಓಡಾಡಿ ಸರ್ ನನಗೆ ಇದು ಸ್ಯಾಂಕ್ಷನ್ ಆಗಿದೆ. ಒಂದು ವರ್ಷ ನಾನು ಕೆ ಎಮ್ ಎಫ್ಗೆ ಎರಡು ಲಕ್ಷ ಡೆಪಾಸಿಟ್ ಕಟ್ಟಿ ಸರ್ ನಾನು ಒಂದೂವರೆ ವರ್ಷ ಆಗಿದೆ ಸರ್. ಈ ಇದೇ ಜಾಗ ಈ ಬೂತ್ ತಂದು ಮಡಿಗೆ ಮೂರು ತಿಂಗಳು ಸರ್. ಮೂರು ತಿಂಗಳ ಸರ್ ಮುಂದಿನ ನಾನು ಕೆಲಸಗಳು ಮಾಡೋಕ್ಕೆ ಡೈರಿ ಓಪನ್ ಮಾಡಬೇಕು ಅಂದ್ರೆ ಸರ್ ಇನ್ನೂ ನನಗೆ ಎರಡು ತಿಂಗಳಾಗುತ್ತೆ. ಇನ್ನು ಸಿವಿಲ್ ವರ್ಕ್ ಮಾಡಬೇಕು, ವೆಲ್ಡಿಂಗ್ ಕೆಲಸ, ಲೈಟಿಂಗ್ ಕೆಲಸ ಮಾಡಬೇಕು. ಇಲ್ಲಿನ ಸರ್ ಕೆಲವು ಜನಗಳು ನನಗೆ ತುಂಬ ಮಾನಸಿಕ ಹಿಂಸೆ ಮಾಡಿ ಸರ್ ಇದು ಓಪನ್ ಮಾಡೋಕ್ಕೆ ಬಿಡ್ತಿಲ್ಲ ಸರ್. ವಿಚಾರ ಏನಂದರೆ ಸರ್, ನಾನು ಸರ್ ವಾರ್ಡ್ ನಂಬರ್ ಮೂರು ಮಾದೇಶ ಬಡಾವಣೆ ಇದೆ ಸರ್. ಮತ್ತು ನಾನು ಈ ವಾರ್ಡನಲ್ಲ ಸರ್, ಇದೇ ಸರ್ ಆ ಸಮಸ್ಯೆ. ಮತ್ತು ನಾ ಅವ್ರು ಹೇಳ್ತಾ ಇರೋದು ಬೇರೆ ವಾರ್ಡ್ ಹುಡುಗ ಬಂದು ಇಲ್ಲಿ ಮಾಡ್ತಾವನೆ, ಈ ವಾರ್ಡನ್ ಯಾಕೆ ಈ ವಿಚಾರ ಏನು ಸರ್? ಬೇರೆ ವಾರ್ಡನ ಏನು ಸರ್ ಸಮಸ್ಯೆ? ನಾನೇನು ಇಲ್ಲಿಂದ ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ತಿಲ್ಲ ಸರ್. ನಾನು ಇಲ್ಲಿ ಟೀ ಅಂಗಡಿ ಇಟ್ಟಿಲ್ಲ, ಬೀಡಿ ಸಿಗರೇಟ್ ಅಂಗಡಿ ಇಟ್ಟಿಲ್ಲ. ಹಾಲು ಸರ್, ಹಾಲು ಯಾರಿಗೂ ಬೇಡ ಸರ್. ಪ್ರತಿನಿತ್ಯ ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಸರ್ ಹಾಲು ಸರ್. ನಾನು ಹಾಲಿನ ಉತ್ಪನ್ನಗಳು ಹಾಲು ಮಾರೋಕ್ಕೆ ಸರ್, ಒಂದು ಜೀವನ ಮಾಡೋಕ್ಕೆ ಮಾಡ್ತೀನಿ ಸರ್. ಸರ್ ನಾನು ಈಗ ಮೂ ಟೋಟಲ್ ಸರ್ ಈಗ ಮೂರು ಲಕ್ಷದ ಐವತ್ತು ಸಾವಿರ ಖರ್ಚು ಮಾಡಿ ಸರ್. ನಾನು ಸರ್ ನನ್ನ ಹೆಂಡತಿ ಮಕ್ಕಳು ಒಡವೆ ಇಟ್ಟು ಸರ್, ನಾನು ಅಲ್ಲಿ ಇಲ್ಲಿ ಸಾಲ ಮಾಡಿ ಬಡ್ಡಿ ಸಾಲ ಮಾಡಿ ನನ್ನ ತಂದೆ ಬಂಡವಾಳ ಹಾಕೀನಿ ಸರ್. ನನಗೆ ಇಲ್ಲಿ ವ್ಯಾಪಾರ ಮಾಡೋಕ್ಕೆ ತುಂಬ ತೊಂದರೆ ಕೊಡ್ತಾರೆ ಸರ್. ನೋಡಿ ಸರ್, ನಾನು ಆಟೋ ಓಡಿಸ್ ಸಂಪಾದನೆ ಆಟೋ ಓಡಿಸೋದು ನಾನು ನಾನು ಆಟೋ ಕೂಡ ಓಡ್ಸೋಕ್ಕಾಯ್ತಿಲ್ಲ ಸರ್. ಸರ್ ನಾನು ಮೂರು ಒಂದು ವರ್ಷದಿಂದ ಸರ್ ನಾಯಿ ಥರ ಸರ್ ಎಲ್ಲ ಕಡೆ ಓಡಾಡಿ ಎಲ್ಲರ ಥರನೂ ಪರ್ಮಿಷನ್ ಕಾನೂನು ರೀತಿಯಾಗಿ ತರ್ತಾರೆ, ಕಾನೂನು ರೀತಿಯಾಗಿ ನಾನೆಲ್ಲ ಪಡ್ಕೊಂಡಿದ್ದೀನಿ. ಆದರೂ ಸರ್ ಇಲ್ಲಿ ಕೆಲವು ವ್ಯಕ್ತಿಗಳು ತುಂಬ ಮಾನಸಿಕ ತೊಂದರೆ ಕೊಡಿ ಸರ್. ನಾನು ಇನ್ನು ಯಾರ ಹೋಗಲಿ ಸರ್? ಸರ್ ಇದು ಮೈ ಮೈ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಸರ್. ಇಲ್ಲಿ ಉಸ್ತುವಾರಿ ಸಚಿವರು ಮಹದೇವಪ್ಪ ಅವರು. ಇದು ಚಾಮರಾಜ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಬರ್ತದೆ. ಈ ಚಾಮರಾಜ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ ಆರು ಸರ್, ಗೋಕುಲಂ ಮೂರನೇ ಅಂತ ಸರ್ ಇದು. ಇಲ್ಲಿನ ಶಾಸಕರು ಸನ್ಮಾನ್ಯ ಕೆ ಹರೀಶ್ ಗೌಡ್ರು ಸರ್. ದಯವಿಟ್ಟು ಸರ್ ಇದಕ್ಕೆ ಯಾರು ಅಧಿಕಾರಿಗಳು ದಯವಿಟ್ಟು ಬಂದು ನನಗೊಂದು ನ್ಯಾಯ ಕೊಡಿಸ್ಬೇಕು ಸರ್. ಯಾಕೆಂದ್ರೆ ಸರ್ ನಿನ್ನೆ ವಿ ವಿ ಪುರಂ ಪೊಲೀಸ್ ಸ್ಟೇಷನ್ಗೆ ಸರ್ ನಾನು ಕಂಪ್ಲೇಂಟ್ ಕೊಡೋಕೆ ಹೋಗಿದೆ, ಬಟ್ ನಾನು ಕಂಪ್ಲೇಂಟ್ ಅಲ್ಲೇ ತಕ್ಕಲಿಲ್ಲ ಸರ್. ಇಲ್ಲಿನ ಇನ್ಸ್ಪೆಕ್ಟ್ರು ಸರ್ ವಿವೇಕಾನಂದ ಸರ್ ಅವ್ರಿಗೂ ಹೇಳ್ತೀನಿ, ಹಾಗೂ ಮೈಸೂರಿನ ಕಮಿಷನರ್ ಮೇಡಮ್ ಸೀಮಾ ಲಾಟ್ ಅವ್ರಿಗೂ ಈ ಮೂಲಕ ನಾನು ಏನೇ ಕೇಳ್ಕೊಳ್ಳೋದಂದ್ರೆ ನನಗೆ ದಯವಿಟ್ಟು ನ್ಯಾಯ ಕೊಡಿಸ್ಕೊಡಿ. ಇಲ್ಲಿ ನನಗೆ ತುಂಬ ಧಮಕಿ ಆಗಿದ್ದಾರೆ, ಪ್ರಾಣ ಬೆದರಿಕೆ ಆಗಿದ್ದಾರೆ. ಮತ್ತು ಈ ಕೆಲಸ ಸರ್ ಮಾಡೋಕ್ಕೆ ಇಲ್ಲಿ ಕೆಲವು ರಾಜಕಾರಣಿಗಳು ಹಿಂಬಾಲಕರು ನನ್ನ ಹತ್ರ ದುಡ್ಡು ಕೂಡ ಕೇಳಿದ್ದಾರೆ ಸರ್. ಅದೊಂದು ರೆಕರ್ಡಿಂಗ್ ಇದೆ. ಅಷ್ಟು ಕೇಳಿ ಕೇಳಕ್ಕೆ ನಾನು ಬಗ್ಲಿಲ್ಲ ಅಂದಿಕ್ಕೋ ಸರ್, ಬೆಳಿಗ್ಗೆ ಮೂಡ ಅಧಿಕಾರಿಗಳನ್ನ ಕರೆಸಿ ಸರ್ ನನಗೆ ಧಮಕಿ ಹಾಕಿದ್ದಾರೆ. ಅವ್ರು ಬಂದ ತಕ್ಷಣ ಏನು ವಿಚಾರ ಅಂತ ಮೂಡ ಅಧಿಕಾರಿಗಳ ನನ್ನ ಹತ್ರ ಎಲ್ಲ ದಾಖಲಾತಿ ಇದೆ, ನೀವೇ ನನಗೆ ಪರ್ಮಿಷನ್ ಕೊಟ್ಟಿದ್ದೀರಾ, ಈಗ ಯಾಕೆ ನೀವೇ ನಂಗೆ ಈ ಥರ ಮಾಡ್ತಿದ್ದೀರಾ ಅಂತಂದ್ರೆ ನೀವು ಇದೊಂದು ಹೊಸ ಕಾರಣ ಶುರು ಮಾಡಿ ಸರ್, ರಿನ್ಯೂವಲ್ ಮಾಡಿಸಿ ಅಂತ ಇದ್ದಾರೆ. ನಾನು ಸರ್ ಈಗ ಬೂತ್ ಕೊಟ್ಟು ನನಗೆ ಮೂರು ತಿಂಗಳಾಯಿತು, ನನಗೆ ಪರ್ಮಿಷನ್ ಕೂಡ ಒಂದು ವರ್ಷ ಆಯಿತು, ನಾನು ಇನ್ನೂ ಓಪನೇ ಮಾಡಿಲ್ಲ ಸರ್, ರಿನ್ಯೂವಲ್ ಮಾಡಿಸಿ ಅಂತ ಹೇಳ್ತಾರೆ. ರಿನ್ಯೂವಲ್ ಹಂಗಾರೆ ಮೈಸೂರಲ್ಲಿ ಸರ್ ಎಷ್ಟು ಬಂದಿದೆ ಎಲ್ಲ ರಿನ್ಯೂವಲ್ ಆಗಿದೆಯಾ?
ಎಲ್ಲರೂ ಮುಚ್ಚಕ್ಕೆ ಈಗ ವ್ಯಾಪಾರ ಮಾಡ್ತಿದ್ದಾರೆ. ಅದು ಮುಚ್ಚಿಬಿಟ್ಟು ರಿನ್ಯೂವಲ್ ಆದ್ಮೇಲೆ ಓಪನ್ ಮಾಡಕ್ಕೆ ಹೇಳಿ. ಈಗ ರಿನ್ಯೂವಲ್ ಮಾಡಿಸೋದು ಒಂದು ಹೊಸ ಕಾರಣ ಸರ್ ಹುಡುಕ ಬಂದರು. ಅದಕ್ಕೆ ಬೆಳಿಗ್ಗೆ ನಾನು ವೀಡಿಯೋ ಆನ್ ಮಾಡಿ ಅವ್ರ ಜೊತೆ ಮಾತಾಡಿದಾಗ ಅವ್ರು ಇಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಮೂಡೋದು ಎ ಡಬಲ್ ಇಂಜಿನ್ ಇಬ್ಬರು ಬಂದಿದ್ದಾರೆ ಸರ್. ಇಲ್ಲಿಂದ ಅವ್ರು ಕಾಲ್ ಕಿತ್ತಿದ್ದಾರೆ ಸರ್. ನಾನು ಸರ್ ಸಾಲ ಸೋಲ ಮಾಡಿ ಸರ್ ಮಾಡಿದ್ದೀನಿ ಸರ್. ನನಗೆ ದಯವಿಟ್ಟು ನ್ಯಾಯ ಬೇಕು ಸರ್. ನನಗೆ ಯಾರು ಸರ್ ನನಗೆ ಬ್ಯಾಕ್ ಬೋನ್ ಆಗಿ ನನಗೆ ಸಪೋರ್ಟ್ ಯಾರು ಸರ್? ನಾನು ಒಬ್ಬಂಟಿಯಾಗಿ ಓಡಿಸಿ ಸರ್. ನಿಮಗೆ ನನಗೆ ಈಗ ಸಹಾಯ ಮಾಡಿ ಸರ್.